Hi friends, welcome back to my channel. Friends, ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ ಕಡಲೆಬೇಳೆ ವಡೆ ತುಂಬ ಕ್ರಿಸ್ಪಿಯಾಗಿ ಹಾಗೆಯೇ ತುಂಬ ಟೇಸ್ಟಿಯಾಗಿದೆ. ಇದೊಂದು ಸಾಂಪ್ರದಾಯಿಕ ಸ್ನ್ಯಾಕ್ಸ್ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಕೂಡ, ಹಾಗೆ ಆರೋಗ್ಯಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ, ಒಳ್ಳೆಯದು. ಈ ಒಂದು ಸ್ನ್ಯಾಕ್ಸನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ತುಂಬಾ ರುಚಿಯಾಗಿದೆ, ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ, ಹಾಗೆ ಮಧ್ಯ ಮಧ್ಯೆ ಕಡಲೆಬೇಳೆ ಎಲ್ಲ ಸಿಗ್ತಾ ಇರುತ್ತೆ, ಸಖತ್ತಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನಾನೀಗ ಒಂದು 300 ಗ್ರಾಮ್ ಆಗುವಷ್ಟು ಕಡಲೆಬೇಳೆನ ಈ ರೀತಿ 2 ಗಂಟೆಗಳ ಕಾಲ ನೆನೆಸಿಟ್ಕೊಂಡಿದ್ದೀನಿ. 2ರಿಂದ 4 ಗಂಟೆಗಳ ಕಾಲ ಚೆನ್ನಾಗಿ ನೆನೆಸಿಟ್ಕೋಬೇಕು. ಮೊದಲು ನೆನೆಸೋದಕ್ಕಿಂತ ಮುಂಚೆ ಒಂದು 4 ಸಲ ಚೆನ್ನಾಗಿ ತೊಳ್ಕೊಂಡು ನೆನೆಸ್ಕೋಬೇಕು. ಕನಿಷ್ಠ ಪಕ್ಷ 2 ಗಂಟೆಗಳ ಕಾಲ ಆದರೂ ನೆನೆಸ್ಕೋಬೇಕು. ಈ ರೀತಿ ಕಟ್ ಮಾಡಿದ್ರೆ ಒಂದು ಉಗುರಿನಲ್ಲಿ ಕಟ್ಟಾಗಬೇಕು, ಆಗ ಮಾತ್ರ ತುಂಬ ಚೆನ್ನಾಗಿ ಕಡಲೆಬೇಳೆ ವಡೆನ ಮಾಡ್ಕೋಬೋದು. ನಾನೀಗ ಒಂದು ಇಡೀ ಆಗುವಷ್ಟು ಸಬ್ಸಿಗೆ ಸೊಪ್ಪನ್ನು ಕಟ್ ಮಾಡಿಟ್ಕೊಂಡಿದ್ದೀನಿ. ಹಾಗೆ 4 ಈರುಳ್ಳಿನ ಸಣ್ಣ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಗಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಕಪ್ ಆಗುವಷ್ಟು ಕೊತ್ತಂಬರಿ ಸೊಪ್ಪನ್ನು ಕೂಡ ಚಿಕ್ಕ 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 ಚಿಕ್ಕದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಹಾಗೆ ಒಂದು 5 ಹಸಿರು ಮೆಣಸಿನ್ಕಾಯಿಗಳನ್ನ ಈ ರೀತಿ ಸ್ವಲ್ಪ ಉದ್ದುದಕ್ಕೆ ಹಚ್ಚಿಟ್ಕೊಂಡಿದ್ದೀನಿ. ಹಾಗೆಯೇ 2 ಇಂಚಾಗುವಷ್ಟು ಶುಂಠಿ, ಇದು ಶುಂಠಿನೂ ಕೂಡ ಕ್ಲೀನಾಗಿ ನಾವು ಕಟ್ ಮಾಡಿಟ್ಕೋಬೇಕಾಗತ್ತೆ. ನೀಟಾಗಿ ತೊಳೆದು ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ನೀಟಾಗಿ ಹಚ್ಚಿಟ್ಕೋಬೇಕಾಗತ್ತೆ. ನಾನೀಗ ಒಂದು 3 ಗಂಟೆಗಳ ಕಾಲ ಈ ಒಂದು ಕಡಲೆಬೇಳೆನ ನೆನೆಸಿಟ್ಕೊಂಡಿದ್ದೆ. ತುಂಬ ಚೆನ್ನಾಗಿ ಕಲರ್ ಬಂದಿದೆ ಅಲ್ವಾ. ಈ ರೀತಿ ಚೆನ್ನಾಗಿ ತೊಳೆದ್ಬಿಟ್ಟು ನಾವು ಈ ಕಡಲೆಬೇಳೆನ ನೆನೆಸಿಟ್ಕೊಂಡ್ರೆ ಚೆನ್ನಾಗಾಗುತ್ತೆ. ಹಾಗೆ ನೀರನ್ನೆಲ್ಲ ಚೆನ್ನಾಗಿ ಸೋಸಿ ಇಟ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಒಂದು ಚಿಕ್ಕ ಮಿಕ್ಸಿ ಜಾರ್ಗೆ ಸ್ವಲ್ಪ ಕಡಲೆಬೇಳೆನ ಹಾಕ್ಕೊಂಡಿದ್ದೀನಿ. ಅದರ ಜೊತೆಗೆ ಬೆಳ್ಳುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಹಾಕ್ಬಿಟ್ಟು 2 ಟೀ ಸ್ಪೂನ್ ಆಗುವಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ ವಿಡಿಯೋದಲ್ಲಿ, ಸಾಕು, ಅತಿ ನೀರು ಹಾಕ್ಕೊಳ್ಳೋಕೆ ಹೋಗ್ಬೇಡಿ. ಇದು ರುಬ್ಬೋದಕ್ಕೆ ಸ್ವಲ್ಪ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಮೊದಲಿಗೆ ಮಾತ್ರ ನಾನು 2 ಸ್ಪೂನ್ ಆಗೋಷ್ಟು ನೀರು ಹಾಕ್ಕೊಂಡೆ. ನೆಕ್ಸ್ಟ್ ನಾವು ಹಾಕ್ಕೋಬೇಕಾಗಿಲ್ಲ, ನೀರನ್ನು ಹಾಕ್ಕೊಳ್ದಂಗೆ ರುಬ್ಬಬೇಕು. ನೋಡ್ತಾ ಇದ್ರಲ್ಲ, ಚಿಕ್ಕ ಮಿಕ್ಸಿ ಜಾರನ್ನು ತೊಗೊಂಡು ರುಬ್ಕೊಂಡ್ರೆ ಇದು ನೀಟಾಗಿ ನುಣ್ಣಗಾಗುತ್ತೆ. ಮಧ್ಯ ಮಧ್ಯೆ ಕಡಲೆಬೇಳೆ ಏನಾದರೂ ನುಣ್ಣಗಾಗಲಿಲ್ಲ ಅಂದರೂ ಪರವಾಗಿಲ್ಲ. ನೋಡಿ, ಈ ರೀತಿ ರುಬ್ಕೋಬೇಕಾಗತ್ತೆ. ಮಧ್ಯ ಮಧ್ಯೆ ಕಡಲೆಬೇಳೆ ಏನಾದರೂ ಇದ್ದರೆ ಬಾಯಿಗೆ ಸಿಗ್ತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ ವಡೆಯಲ್ಲಿ. ನೋಡಿ, ಮೊದಲು ನಾನು ಹಸಿರು ಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡು ರುಬ್ಬಿದ್ರಿಂದ ಸ್ವಲ್ಪ ಹಸಿರಾಗಿದೆ. ಅದೇ ರೀತಿ ನಾವು ಎಲ್ಲ ಕಡಲೆಬೇಳೆ ನೆನೆಸಿಟ್ಟಿದ್ವಲ್ಲ, ಅದೇ ಎಲ್ಲ ಕಡಲೆಬೇಳೆನ ರುಬ್ಕೋಬೇಕು. ನೀರು ಹಾಕದೇ ರುಬ್ಕೊಳ್ಳಿ. ಯಾಕಂತ ಹೇಳಿದ್ರೆ ನಾವು ಇದಕ್ಕೆ ಹಸಿರು ಮೆಣಸಿನ್ಕಾಯಿ ಮತ್ತು ಸೊಪ್ಪುಗಳನ್ನೆಲ್ಲ ಹಾಕ್ಕೊಂಡು ಮಾಡ್ಕೊಳ್ಳೋದ್ರಿಂದ ಇನ್ನೂ ತೆಳ್ಳಗಾಗ್ಬಿಟ್ರೆ ವಡೆ ಚೆನ್ನಾಗಿ ತಟ್ಕೊಂಡು ಎಣ್ಣೆಗೆ ಬಿಡೋದಕ್ಕಾಗೋದಿಲ್ಲ, ಎಲ್ಲ ಬೋಂಡ ಥರ ಆಗ್ಬಿಡುತ್ತೆ. ವಡೆ ರೀತಿ ಮಾಡಬೇಕು ಅಂದರೆ ನೀವು ನೀರು ಹಾಕ್ದಂಗೆ ಮಾಡಬೇಕಾಗತ್ತೆ. ನಿಮಗೇನಾದರೂ ಈ ಒಂದು ರೆಸಿಪಿ ಮೆತ್ತಗೆ ಬೇಕು ಅಂದರೆ, ಸಾಫ್ಟಾಗಿ ಬೇಕು ಅಂದರೆ ಒಂದೆರಡು ಸ್ಪೂನ್ ಆಗೋಷ್ಟು ಕಡಲೆ ಹಿಟ್ಟನ್ನು ಸೇರಿಸ್ಕೊಳ್ಳಿ. ಹಾಗೆ ಕ್ರಿಸ್ಪಿಯಾಗಿ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಬೇಕಿದ್ದರೆ ನೀವು ಇದಕ್ಕೆ ಅಕ್ಕಿ ಹಿಟ್ಟನ್ನು ಒಂದೆರಡು ಸ್ಪೂನ್ ಆಗೋಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಮಾಡ್ಕೋಬೋದು. ನಾನು ಸಬ್ಸಿಗೆ ಸೊಪ್ಪನ್ನು ಒಂದು ಅರ್ಧ ಕಟ್ಟಾಗುವಷ್ಟು ಸಬ್ಸಿಗೆ ಸೊಪ್ಪನ್ನು ಸಣ್ಣಗೆ ಹಚ್ಬಿಟ್ಟು ಹಾಕ್ಕೊತಿದ್ದೀನಿ. ನೀಟಾಗಿ ತೊಳೆದು ಹಚ್ಚಿಟ್ಕೊಳ್ಳಿ. ಹಾಗೆಯೇ ಒಂದು 4 ಗಡ್ಡೆ ಈರುಳ್ಳಿ, ಮೀಡಿಯಮ್ ಸೈಜ್ ಈರುಳ್ಳಿ ಇದು, ಅದನ್ನು ಕೂಡ ಸಣ್ಣಗೆ ಹಚ್ಚಿಕೊಂಡು ಹಾಕೋಬೇಕು. ಹಾಗೆಯೇ ಕೊತ್ತಂಬರಿ ಸೊಪ್ಪನ್ನು ಕೂಡ ಒಂದು ಅರ್ಧ ಕಪ್ ಆಗುವಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಸಬ್ಸಿಗೆ ಸೊಪ್ಪು ಹಾಕ್ಕೊಂಡು ಮಾಡಿಕೊಂಡ್ರೆ ತುಂಬ ಸೂಪರಾಗಿ ಬರುತ್ತೆ ಈ ಒಂದು ಕಡಲೆಬೇಳೆ ವಡೆ. ಹಾಗೆ ನಾನು 1¼ ಟೀ ಸ್ಪೂನ್ ಆಗೋಷ್ಟು, ನೋಡ್ತಾ ಇದ್ದರೆ ಇದೊಂದು 1/4 ಟೀ ಸ್ಪೂನ್ ಆಗೋಷ್ಟಿದೆ ಉಪ್ಪು. ಅತಿ ಉಪ್ಪು ಹಾಕ್ಕೊಳ್ಳೋಕೆ ಹೋಗ್ಬಿಡಿ. ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನೊಂದು ಸ್ವಲ್ಪ ಟೇಸ್ಟ್ ಮಾಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಉಪ್ಪೇನಾದರೂ ಜಾಸ್ತಿ ಇದ್ದರೆ ನೀವು ಬೇಕಿದ್ರೆ ಇದಕ್ಕೆ ಸ್ವಲ್ಪ ಕಡಲೆ ಹಿಟ್ಟು ಅಥವಾ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡು ಮಾಡ್ಕೋಬೋದು. ಬಟ್ ಒಂದೇ ಸಲ ಉಪ್ಪು ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗಬೇಡಿ, ಟೇಸ್ಟ್ ನೋಡಿಕೊಂಡು ಮಾಡಿಕೊಂಡ್ರೆ ಒಳ್ಳೆಯದು. ನೋಡಿ, ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದಾದಮೇಲೆ ನಾನು ಎಣ್ಣೆ ಕೂಡ ಬಿಸಿ ಮಾಡೋದಕ್ಕೆ ಅಂತ ಇಟ್ಟಿದ್ದೆ. ಎಣ್ಣೆ ಕೂಡ ಒಂದು ಕಡೆ ಬಿಸಿ ಆಗ್ತಾಯಿದೆ, ನೋಡ್ತಾ ಇದ್ದೀರಲ್ಲ ವಿಡಿಯೋದಲ್ಲಿ. ಎಣ್ಣೆ ಕಾಯೋಷ್ಟರಲ್ಲಿ ನಾವು ಈ ಒಂದು ಕಡಲೆ ಬೇಳೆ ಎಲ್ಲ ರುಬ್ಬಿಟ್ಕೊಂಡಿದ್ವಲ್ಲ ಮಿಶ್ರಣನ ಈ ರೀತಿ ತಟ್ಟಿ ಇಟ್ಕೊಳ್ಳೋಣ. ಒಂದು ಹೆಬ್ಬೆರಳಿನ ಸಹಾಯದಿಂದ ಈ ರೀತಿ ಈಸಿಯಾಗಿ ತಟ್ಕೊಂಬಿಡ್ಬೋದು. ಎರಡು ಕೈಯಿಂದ ತಟ್ಟಿ ಇಡಬೇಕು ಅನ್ನೋದೇನಿಲ್ಲ, ಒಂದು ಹೆಬ್ಬೆರಳು ಸಹಾಯದಿಂದ ಈ ರೀತಿ ರೌಂಡ್ ಮಾಡಿಕೊಂಡು ತಟ್ಕೊಂಡ್ರೆ ಆಗೋಯ್ತು. ತುಂಬಾ ಈಸಿಯಾಗಿ ಮಾಡ್ಕೋಬೋದು. ನಿಮಗೆ ಯಾವ ಸೈಜ್ಗೆ ಬೇಕಾಗುತ್ತೆ ನೋಡಿಕೊಂಡು ಈ ಒಂದು ಕಡಲೆಬೇಳೆ ವಡೆನ ತಟ್ಕೊಳ್ಳಿ. ತುಂಬ ತೆಳ್ಳಗೆ ತಟ್ಕೊಂಡ್ರೆ ತುಂಬ ಕ್ರಿಸ್ಪಿಯಾಗುತ್ತೆ, ಸ್ವಲ್ಪ ದಪ್ಪಗೆ ತಟ್ಕೊಂಡ್ರೆ ಸ್ವಲ್ಪ ಸಾಫ್ಟಾಗುತ್ತೆ ಅಷ್ಟೇ ಫ್ರೆಂಡ್ಸ್. ಅಂದರೆ ಮೇಲೆಲ್ಲ ಕ್ರಿಸ್ಪಿಯಾಗುತ್ತೆ, ಒಳಗಡೆ ಸ್ವಲ್ಪ ಸಾಫ್ಟಾಗಿರುತ್ತೆ ಅಷ್ಟೇ. ಬೇಕಿದ್ದರೆ ನೀವು ಇದನ್ನು ಯಾವ ಸೈಜ್ಗೆ ಮತ್ತು ಯಾವ ಒಂದು ಆಕಾರದಲ್ಲಿ ಬೇಕಿದ್ದರೂ ಮಾಡ್ಕೋಬೋದು. ಬಟ್ ಇದು ಟ್ರೆಡಿಷ್ನಲ್ ರೆಸಿಪಿ, ವಡೆ ಅಂದರೆ ಇದೇ ಶೇಪಲ್ಲೇ ಇರಬೇಕು ಅಂತ ನಾನೀಗ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಎಣ್ಣೆ ಕೂಡ ಕಾದಿದೆ. ಹಾಕಿದ ತಕ್ಷಣ ಎಣ್ಣೆಗೆ ಸ್ವಲ್ಪ ಹಿಟ್ಟನ್ನು ಹಾಕಿದ ತಕ್ಷಣ ಒಮ್ಮೆಗೆ ಮೇಲೆ ಬಂದರೆ ಪರ್ಫೆಕ್ಟಾಗಿ ಎಣ್ಣೆ ಕಾದಿದೆ ಅಂತ. ಫ್ಲೇಮನ್ನು ಜಾಸ್ತಿ ಇಟ್ಕೊಳ್ಳೋಕೆ ಹೋಗ್ಬೇಡಿ, ಮೀಡಿಯಮಲ್ಲಿ ಇಟ್ಕೊಂಡು ನಾವು ಎಲ್ಲ ವಡೆಗಳನ್ನು ಒಂದೊಂದಾಗಿ ಈ ರೀತಿ ಬಿಟ್ಕೋಬೇಕು. ಸೈಡಿಂದ ಬಿಟ್ಕೊಳ್ಳಿ, ಹುಷಾರಾಗಿ ಬಿಟ್ಕೊಳ್ಳಿ. ಎಣ್ಣೆ ಕಾದಿರುತ್ತೆ ನೋಡಿ. ರೀತಿ ಒಂದೊಂದೇ ಎಲ್ಲ ವಡೆಗಳನ್ನು ಬಿಟ್ಕೊಂಡಿದ್ದಾದಮೇಲೆ ನಾವು ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಒಂದು 8 ನಿಮಿಷಗಳ ಕಾಲ ಬೇಯಿಸ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಯಾಕಂದರೆ ಹೈ ಫ್ಲೇಮ್ ಇಟ್ಕೊಂಡು ಏನಾದರೂ ಇದನ್ನು ಬೇಯಿಸ್ಕೊಳ್ಳೋಕೆ ಹೋದರೆ ಮೇಲೆಲ್ಲ ಕಪ್ಪು ಕಪ್ಪಗಾಗ್ಬಿಡುತ್ತೆ, ಒಳಗಡೆ ಎಲ್ಲ ಬೆಂದಿರಲ್ಲ, ಟೇಸ್ಟು ಕೂಡ ಹಾಳಾಗುತ್ತೆ. ನೋಡಿ, ನಾವು ವಡೆಗಳನ್ನೆಲ್ಲ ಬಿಟ್ಟಿದ್ದಾದಮೇಲೆ ನೋಡಿ ಸ್ವಲ್ಪ ನೊರೆ ಕಡಿಮೆ ಆಗುತ್ತಲ್ಲ, ಆವಾಗ ಇದನ್ನು ತಿರುವಾಕೋಬೇಕು. ಈ ರೀತಿ ಒಂದು ಫೋರ್ಕ್ನ ಸಹಾಯದಿಂದ ಅಥವಾ ಒಂದು ಸ್ಪೂನ ಸಹಾಯದಿಂದ ಈ ರೀತಿ ತಿರುವಾಕೊಂಡ್ರೆ ಎರಡು ಕಡೆ ಈಕ್ವಲ್ ಆಗಿ ಬೇಯುತ್ತೆ. ನೋಡಿ, ಮೊದಲಾಗಿದ್ವಲ್ಲ ಒಂದು ಸ್ವಲ್ಪ ಹಿಟ್ಟನ್ನು ಅದನ್ನು ತೆಗೆದಾಕ್ತಾ ಇದ್ದೀನಿ.
ನೀವು ಹಿಟ್ಟನ್ನು ಬಿಡೋದಕ್ಕಿಂತ ಮುಂಚೆ ಒಂದು ಸ್ವಲ್ಪ ಟೇಸ್ಟ್ ನೋಡಿಬಿಟ್ಟು ಹಿಟ್ಟನ್ನು ತೊಗೊಂಡು ಒಂದು ಸ್ವಲ್ಪ ಟೇಸ್ಟ್ ನೋಡಿದ್ರೆ ಗೊತ್ತಾಗುತ್ತೆ ಉಪ್ಪು ಬೇಕಾ ಬೇಡವಾ ಅಂತ ಹೇಳ್ಬಿಟ್ಟು. ಖಾರ ಇಷ್ಟಪಡೋರು ಇನ್ನೊಂದು ಸ್ವಲ್ಪ ಹಿಟ್ಟನ್ನು, ಖಾರನ ಅಂದರೆ ಹಸಿರು ಮೆಣಸಿನ್ಕಾಯಿ ಅಥವಾ ಬೇಕಿದ್ರೆ ಹಾಕ್ಕೋಬೋದು. ಬೇಕಿದ್ರೆ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋಬೋದು ಫ್ರೆಂಡ್ಸ್. ಆದರೆ ಇದು ಟ್ರೆಡಿಷನಲ್ ರೆಸಿಪಿ ಆಗಿರೋದ್ರಿಂದ ಶುಂಠಿ ಮತ್ತು ಬೆಳ್ಳುಳ್ಳಿನೇ ಈ ರೀತಿ ಶುಂಠಿ ಮತ್ತು ಬೆಳ್ಳುಳ್ಳಿನೇ ಹಾಕ್ಕೊಂಡು ಮಾಡಿಕೊಂಡ್ರೆ ತುಂಬಾ ಟೇಸ್ಟ್ ಸಖತ್ತಾಗಿ ಬರುತ್ತೆ. ಬೆಳ್ಳುಳ್ಳಿ ಬೇಕಿದ್ರೆ ಇಷ್ಟಪಡೋರು ಹಾಕ್ಕೊಳ್ಳಿ, ಬೆಳ್ಳುಳ್ಳಿ ತಿನ್ನಲ್ಲ ಅನ್ನೋರು ಬೇಕಾದ್ರೆ ಸ್ಕಿಪ್ ಮಾಡಿಕೊಂಡು ಮಾಡ್ಕೋಬೋದು. ಆದರೆ ಡೈಜೆಷನ್ಗೆಲ್ಲ ಬೆಳ್ಳುಳ್ಳಿ ಮತ್ತು ಶುಂಠಿ ತುಂಬಾ ಒಳ್ಳೆಯದು. ಈ ರೀತಿ ನಾನು ಒಂದು 8 ನಿಮಿಷಗಳ ಕಾಲ ಮೀಡಿಯಮ್ ಫ್ಲೇಮಲ್ಲೇ ಎರಡೂ ಕಡೆ ಈಕ್ವಲ್ ಆಗಿ ಬೇಯಿಸ್ಕೊಂಡಿದ್ದೀನಿ. ಈ ರೀತಿ ನೀವು ನೀಟಾಗಿ ಎಣ್ಣೆನೆಲ್ಲ ಶೋಧಿಸ್ಬಿಟ್ಟು ಎತ್ತಿಟ್ಕೊಂಡ್ರೆ ನಮ್ಮ ಕ್ರಿಸ್ಪಿಯಾದಂಥ ವಡೆ ತುಂಬ ಟೇಸ್ಟಿಯಾಗಿ ರೆಡಿ ಆಗಿಬಿಡುತ್ತೆ. ಹಾಗೆಯೇ ನಾನು ಮತ್ತೊಂದು ಬ್ಯಾಚನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದೇ ರೀತಿ ಒಂದು 3 ಬ್ಯಾಚನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೆ ಫ್ರೆಂಡ್ಸು ಹಾಕ್ಬಿಟ್ಟು. ಅಷ್ಟರಲ್ಲಿ ಸುಮಾರು ಒಂದಷ್ಟು ಖಾಲಿನೇ ಆಗಿಬಿಟ್ಟಿತ್ತು. ಲಾಸ್ಟ್ ವೀಡಿಯೋಗೆ ಇಷ್ಟೇ ಸಿಕ್ಕಿದ್ದು. ಸೊ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಮನೆ ಮಂದೆಲ್ಲ ತುಂಬಾ ಇಷ್ಟಪಟ್ಟು ತಿಂತಾರೆ, ಮಕ್ಕಳಿಗಂತೂ ತುಂಬಾ ಖುಷಿಯಾಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.